ಪತ್ರಕರ್ತರು ಸಮಾಜದ ಅಭಿವೃದ್ಧಿಗೆ ಶ್ರಮಿಸಬೇಕು: ಚೌಹಾನ್. ಹೌದು, ಪತ್ರಕರ್ತರು ಸಾಮಾಜಿಕ ನ್ಯಾಯಕ್ಕಾಗಿ ಜನರ ಧ್ವನಿಯಾಗಬೇಕು ಎಂದು ಮಾಜಿ ಸಚಿವ, ಹಾಲಿ ಶಾಸಕ ಪ್ರಭು ಚೌಹಾಣ್ ಕರೆ ನೀಡಿದರು. ಪಟ್ಟಣದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಕರ್ನಾಟಕ ಮೀಡಿಯಾ ಜರ್ನಲಿಸ್ಟ್ ಯೂನಿಯನ್ ಸಂಘದಿಂದ ಆಯೋಜಿಸಿದ್ದ ತಾಲೂಕು ಮಟ್ಟದ ಪತ್ರಿಕಾ ದಿನಾಚರಣೆ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು, ಪತ್ರಕರ್ತರು ಸಮಾಜದ ಅಭಿವೃದ್ಧಿಗೆ ಶ್ರಮಿಸಬೇಕು. ಎಲ್ಲೆಡೆ ನಿರೀಕ್ಷೆಗಳು ಹುಸಿಯಾದಾಗ ಜನಸಾಮಾನ್ಯರು ನ್ಯಾಯದ ಭರವಸೆ ಮಾಡುವುದು ಕೇವಲ ಪತ್ರಿಕಾ ಮಾಧ್ಯಮದ ಮೇಲೆ ಎಂಬುದನ್ನು ಅರಿಯಬೇಕು. ಪತ್ರಕರ್ತರ ಸಮಸ್ಯೆಗಳಿಗೆ ಸದಾ ಸ್ಪಂದಿಸುವ ಕೆಲಸ ಈ ಹಿಂದಿನಿಂದಲೂ ಮಾಡಿದ್ದು, ಮುಂದೆಯೂ ಸಹ ಮಾಡುತ್ತೇನೆ. ಪತ್ರಕರ್ತರ ಅನುಕೂಲಕ್ಕೆ ಜೀವ ವಿಮೆಯಂತಹ ಸೌಲಭ್ಯಗಳು ನೀಡುವ ಕುರಿತು ಯೋಚಿಸುತ್ತೇನೆ. ತಾಲೂಕಿನಲ್ಲಿ ಪತ್ರಿಕಾ ಭವನ ಇಲ್ಲದಿರುವುದು ನನ್ನ ಗಮನಕ್ಕೂ ಇದೆ. ಹಿಂದಿನಿಂದಲೂ ಭವನ ನಿರ್ಮಾಣದ ಕುರಿತು ಪತ್ರಕರ್ತರ ಜೊತೆ ಚರ್ಚಿಸಿದ್ದೇನೆ. ಪಟ್ಟಣ ಪ್ರದೇಶದಲ್ಲಿ ನಿವೇಶನ ದೊರೆತಲ್ಲಿ ಶೀಘ್ರ ಪತ್ರಿಕಾ ಭವನ ನಿರ್ಮಿಸಲು ಸಿದ್ಧನಾಗಿರುವುದಾಗಿ ಭರವಸೆ ನೀಡಿದರು. ಎಲ್ಲ ಪತ್ರಕರ್ತರು ಒಂದಾಗಿ ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸಿದರೆ ನನ್ನ ಕೆಲಸಕ್ಕೂ ವೇಗ ದೊರೆಯುತ್ತದೆ ಎಂದರು. ಪತ್ರಕರ್ತರು ಸಮಾಜ ಸೇವಕರೇ ಹೊರತು ಅಧಿಪತಿಗಳಲ್ಲ. ಜನರ ನಿರೀಕ್ಷೆ ಹುಸಿಯಾಗದಂತೆ ಆತ್ಮಾವಲೋಕನ ಮಾಡಿಕೊಂಡು ಕೆಲಸ ಮಾಡಬೇಕು. ಪ್ರಸ್ತುತ ಸಂದರ್ಭದಲ್ಲಿ ಸಾಮಾಜಿಕ ಜಾಲತಾಣಗಳಿಂದ ಪತ್ರಿಕೆ ಹಾಗೂ ಎಲೆಕ್ಟ್ರಾನಿಕ್ ಮಾಧ್ಯಮಗಳಿಗೆ ತೀರಾ ಹಿನ್ನಡೆ ಉಂಟಾದರೂ ಸಹ ವಿಶ್ವಾಸಾರ್ಹತೆಗೆ ಯಾವ ಧಕ್ಕೆ ಬಂದಿಲ್ಲ. ಸಮಾಜ ಪತ್ರಕರ್ತರಿಗೆ ನೋಡುವ ದೃಷ್ಟಿಕೋನ ಬದಲಾಗಬೇಕು. ಭಯ, ಆಡಂಬರ, ಪ್ರತಿಷ್ಠೆ ಪತ್ರಕರ್ತರ ಹತ್ತಿರಕ್ಕೂ ಸುಳಿಯಬಾರದು ಎಂದು ಕಿವಿಮಾತು ಹೇಳಿದರು. ಆಶ್ರಯ ಯೋಜನೆಯಡಿ ಪತ್ರಕರ್ತರಿಗೆ ಮನೆಗಳು ದೊರೆಯಲಿ. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕೆಎಂಜೆಯು ಸಂಘಟನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸ್ವಾಮಿ ನಕೀರಕಂಟಿ ಮಾತನಾಡಿ, ಹಗಲಿರುಳು ಸಮಾಜದ ಅಭಿವೃದ್ಧಿಗಾಗಿ ದುಡಿಯುವ ಪತ್ರಕರ್ತರಿಗೆ ಆಶ್ರಯ ಯೋಜನೆಯಲ್ಲಿ ಮನೆಗಳು ದೊರೆಯಬೇಕು. ಆರೋಗ್ಯದ ದೃಷ್ಟಿಯಿಂದ ಆರೋಗ್ಯ ವಿಮೆಗಳು ಮಾಡಿಸಬೇಕು. ಪಟ್ಟಣ ಪಂಚಾಯತ್ ವಾರ್ಷಿಕ ಬಜೆಟ್ನಲ್ಲಿ ಕನಿಷ್ಠ 20 ಲಕ್ಷ ರೂಪಾಯಿ ಮೀಸಲಿಟ್ಟು ತುರ್ತು ಸಂದರ್ಭಗಳಲ್ಲಿ ಪಟ್ಟಣದ ತಾಲೂಕಿನ ಪತ್ರಕರ್ತರಿಗೆ ವಿನಿಯೋಗಿಸಬೇಕು ಎಂದರು. ತಾಲೂಕಿನ ಎಲ್ಲ ಪತ್ರಿಕೆ ಹಾಗೂ ಎಲೆಕ್ಟ್ರಾನಿಕ್ ಮಾಧ್ಯಮದವರಿಗೆ ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪೂಜ್ಯ ಬಸವಲಿಂಗ ದೇವರು, ತಹಶೀಲ್ದಾರ್ ಮಲ್ಲಶೆಟ್ಟಿ ಚಿದ್ರೆ, ತಾಲೂಕು ಪಂಚಾಯತ್ ಸಹಾಯಕ ನಿರ್ದೇಶಕ ಸುದೇಶ್ ಕುಮಾರ್, ಶಿವಕುಮಾರ್ ಘಾಟೆ, ಎಪಿಎಂಸಿ ಅಧ್ಯಕ್ಷ ದೋಂಡಿಬಾ ನರೋಟೆ, ಹಿರಿಯ ಪತ್ರಕರ್ತ ಅನಿಲ್ ಕುಮಾರ್ ದೇಶಮುಖ, ಮುಖಂಡರಾದ ರಾಮಶೆಟ್ಟಿ ಪನ್ನಾಳೆ, ಶಿವರಾಜ ಅಲಮಾಜೆ, ಶಿವಾಜಿ ಪಾಟೀಲ್, ಸಂಘದ ಜಿಲ್ಲಾಧ್ಯಕ್ಷ ಪ್ರವೀಣ್ ಕುಮಾರ್, ತಾಲೂಕು ಅಧ್ಯಕ್ಷ ಸಂತೋಷ್ ಚಾಂಡೇಶ್ವರ, ಬಸವರಾಜ ಶಿವಪೂಜೆ, ರವೀಂದ್ರ ಮುಕ್ತೇದಾರ್, ರಾಮದಾಸ್ ಪಾಟೀಲ್, ಶಿವಕುಮಾರ್ ಬಿರಾದರ್, ಶಿವಾನಂದ ಬೆದ್ರ, ಅಂಕುಶ ವಾಡೇಕರ್, ಬಾಲಾಜಿ ಫಿರಂಗೆ, ಸಂದೀಪ ಪಾಟೀಲ್, ಅಮರ ಮುಕ್ತೆದಾರ್, ಸಂತೋಷ್ ದಿಂಡೆ, ಪ್ರಭುಲಿಂಗ, ಲಕ್ಷ್ಮಣ್ ರಾಥೋಡ್, ಶಿವರಾಜ್, ದಯಾನಂದ ಬಿರಾದರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಕಸಬಾ ಅಧ್ಯಕ್ಷ ಸಾಲಿವಾನ ಉದಿಗೇರೆ ಪ್ರಾಸ್ತಾವಿಕ ಮಾತನಾಡಿದರು. ಲಕ್ಷ್ಮಣ್ ರಾಥೋಡ, NKS TV4, Bidar.
ಈ ವರ್ಷ ನಾನು 14 ವರ್ಷ ಆಗಿದೆ ಸ್ವಾಮೀಜಿ. ನಾನು ಯಾವಾಗ ಈ ಉಲ್ಟಾ ತಿಲ್ಟಾ ಕೆಲಸ ಮಾಡಲ್ಲ. ಎಲ್ಲ ನಮ್ಮ ಜನರು ನಮ್ಮ ಪಾಲಿಗೆ ದೇವರು. ಎಲ್ಲ ಜನ ದೇವತರ ನಾನು ನೋಡ್ತೀನಿ. ಅಭಿವೃದ್ಧಿ ನಮ್ಮ ಸಂಕಲ್ಪ, ವಿಕಾಸ ನಮ್ಮ ಸಂಕಲ್ಪ. ಬಟ್ ಈ ತರ ಆಗಿದೆ, ಅದಕ್ಕಾಗಿ ನನ್ ಕೂಡ ಖೇದಿದೆ, ಮುಂದೆ ಆಗಬಾರ್ದು. ಅದಕ್ಕಾಗಿ ಈ ನಮ್ಮ ಈ ಪ್ರಧಾನ ಕಾರ್ಯದರ್ಶಿ ಅವರು ಏನೇನು ಅವರ ಬೇಡಿಕೆ ಅವರನ್ನು ಹೇಳಿದ್ದಾರೆ. ನಾನು ಈ ನಮ್ಮ ಪತ್ರಕಾರ ಸಂಘ ಆಗಲಿ, ಪತ್ರಕಾರ ಆಗಲಿ, ಮೀಡಿಯಾ ಆಗಲಿ, ಯಾರಿಗೇ ಆಗಲಿ, ತಮ್ಮ ಬಾಬಾ ಸಾಹೇಬ್ ಅವರ ಸಂವಿಧಾನ ಪ್ರಕಾರ ಕಾನೂನು ಚೌಕಟ್ಟಿನಲ್ಲಿ ಏನೇನು ಮಾಡಬೇಕು ಎಲ್ಲ ಮಾಡ್ಕೊಡ್ತೀನಿ. ತಾವು ಇನ್ಶೂರೆನ್ಸ್ ಬೇಡಿಕೆ ಹೇಳಿದಿರಿ, ಆರೋಗ್ಯ ಸಲುವಾಗಿ ಸಹಾಯಧನ ಕೂಡ ನಾನು ಒಂದು ಚರ್ಚೆ ಮಾಡ್ತೀನಿ. ನಿವೇಶನ ಕೂಡ ಹೇಳಿದ್ರಿ, ಕೂಡ ನಾನು ಚರ್ಚೆ ಮಾಡ್ತೀನಿ. Housing, bus pass free, Nigam media training ಕೂಡ ಹೇಳಿದ್ರಿ, ಎಲ್ಲ ಲ್ಯಾಪ್ಟಾಪ್ ಕೂಡ ಹೇಳಿದ್ರಿ. ಯಾವ್ಯಾವ ನಮ್ಮ ಇಲ್ಲಿ ಟೌನ್ ಪಂಚಾಯತ್ ಇದೆ, ನಮ್ಮ ಟೌನ್ ಪಂಚಾಯತ್ ಅಧಿಕಾರಿ ಕೂಡ ಶಿಫಾರಸು ಬಂದಾರೆ. ಅವರು ಬೆಂಗಳೂರಿನಲ್ಲಿ ಎಲ್ಲ ಕೊಡ್ತಾ ಇದ್ದಾರೆ. ಇಲ್ಲಿ ಮಹಾನಗರ ಪಾಲಿಕೆ ಇದೆ, ನಮ್ಮ ಟೌನ್ ಪಂಚಾಯತ್ ಇದೆ, ಅವರೆಲ್ಲಾದ್ರೆ 20 ಲಕ್ಷ ಕೂಡಿರ್ತಾರೆ. ಬಟ್ ನಮ್ಗೆ ಎಷ್ಟು ಆಗ್ಬೇಕು ಮಾಡಿ ಟೌನ್ ಪಂಚಾಯತಿಂದ ಪತ್ರಕಾರರಿಗೆ 100% ಹೆಲ್ಪ್ ಮಾಡಬೇಕು. ನಾವು ಈ ಗುಡ್ಡ ಈ ಪತ್ರಕಾರ ದಿನಾಚರಣೆ ಮಾಡ್ತಾ ಇದ್ದೀವಿ. ಫಸ್ಟ್ ಕರ್ನಾಟಕ ರಾಜ್ಯದಲ್ಲಿ ಕನ್ನಡದ ಪ್ರಪ್ರಥಮ ಪತ್ರಿಕೆ ಮಂಗಳೂರು ಸಮಾಚಾರ ಪ್ರಾರಂಭ ಆಯಿತು. ಎಲ್ಲ ನಮ್ಮ ಶಾಸನ ಮಾಡಿದ್ದು. ನಾವು ಅಸೆಂಬ್ಲಿ ಒಳಗ ಹೊಸ ಹೊಸ ಕಾನೂನ ಸಂವಿಧಾನ ಪ್ರಕಾರ ಮಾಡಬೇಕು. ರೈತರಾಗಲಿ ಜನರೇ ಆಗಲಿ ಅವರಿಗೆ ಅನುಕೂಲವಾಗಿ ಮಾಡಬೇಕು. ಅವ್ರ ಹೆಸರು ಶಾಸನ. ಆಮೇಲೆ ಕಾರ್ಯಾಂಗ ನಾವು ಏನ್ ಘೋಷಣೆ ಮಾಡ್ತೀವಿ ಅವ್ರು ಇಂಪ್ಲಿಮೆಂಟ್ ಮಾಡಬೇಕು. ಎಲ್ಲ ಅಧಿಕಾರಿ, IAS IPS ಅಧಿಕಾರಿ ಅವ್ರ ಕಾರ್ಯ ಮಾಡಬೇಕು. ಅವ್ರ ಕಾರ್ಯಾಂಗ, ನ್ಯಾಯಾಂಗ ಅಂದ್ರೆ ನಾನು ಹೇಳ್ತೀನಿ, ಸಫೇದ್ ಡ್ರೆಸ್, ಕಾಳಾ ಕಾಳಾ ಕೋಟ್, ವಕೀಲ್ ಸಾಹೇಬರು, ಚೀಫ್ ಜಸ್ಟಿಸ್ ಅವ್ರು ನ್ಯಾಯ ಕೊಡಬೇಕು. ಈ ನ್ಯಾಯಾಂಗ. ನಂತರ ನಾಲ್ಕನೇ ಅಂಗ ಏನು? ಪತ್ರಿಕಾ ರಂಗು. ನಾವು ಹಿಂದೆ ಮುಂದೆ ಮಾಡಿದ್ರೆ, ಕಾರ್ಯಾಂಗ ಕೆಲಸ ಮಾಡಿಲ್ಲ ಅಂದ್ರೆ, ನ್ಯಾಯಾಲಯದ ತಪ್ಪಾದ್ರೆ ಈ ಪತ್ರಿಕಾ ರಂಗ ನಮ್ಗಿಂತ ಎಲ್ಲ ಎಲ್ಲವೇ ನೋಡ್ರಿ, ಕ್ಯಾಮರಾ ಬಂದ್ರೆ ಚಾಲಿ ಪಾಸ್ ಮಾಡ್ತೆ. ಕ್ಯಾಮರಾ ಬಂದ್ರೆ ಸ್ವಾಮೀಜಿ, ಕ್ಯಾಮರಾ ಬಂದ್ರೆ ಏನ್ ತೋರ್ಸೋಣ, ಏನ್ ತೋರಿಸ್ತೀವಿ ಬರುತ್ತೆ, ಏನ್ ಪೇಪರ್ ಬರುತ್ತೆ ರೀ. ಇನ್ನೇ ಎಲ್ಲ ಈ ತರ ಇಲ್ಲ, ಎಲ್ಲ ಪೇಪರ್ ಓದ್ಬೇಕು. ಎಲ್ಲ ಪೇಪರ್ ಓದ್ರೆ ಮಾಹಿತಿ ತಮ್ಮ ಊರಿನಲ್ಲಿ, ತಮ್ಮ ಶಕ್ತಿ, ತಮ್ಮ ಮಹಾಶಕ್ತಿ ಕೇಂದ್ರದಲ್ಲಿ, ತಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಏನೇನ್ ಆಗ್ತಾ ಇದೆ ಎಲ್ಲ ತಾವು ನೋಡ್ಬೇಕು. ಪತ್ರಿಕಾ ಬಹಳ ಬೇರೆ ದಾರಿಯಲ್ಲಿ ನಾಲ್ಕನೇ ಅಂಗ ಇದೆ. ಅವ್ರ ಗರಿಮ ತಾವು ಇಡಬೇಕು. ಪತ್ರಕಾರ ಬೇಕು. ತಹಸೀಲ್ದಾರ್ ಅವರೇ, ಒಂದ್ ಹೇಳಿದ್ರೆ ಹಿಂದೆ ಕೂಡ ನಾನು ಎಲ್ಲರಿಗೂ ಕೊಟ್ಟಿದ್ದೀನಿ, ನಾವು ಇದ್ದೀರಾ ಡೈರೆಕ್ಟ್. ಒಂದು 10 ಗುಂಟೆ ಜಾಗ ಅಥವಾ 5 ಗುಂಟೆ ಜಾಗ ಬಿಡದ್ರೆ, ಯಾಕಂದ್ರೆ ಪದೇ ಪದೇ ಅವರು ಒಂದೇ ಬೇಡಿಕೆ, ನಮ್ಗೆ ಗುಂಡೆ ಜಾಗ ಇಲ್ಲ, ಪತ್ರಕಾರ ಫೋನ್ ಮಾಡ್ರಿ. ಜಿಲ್ಲೆಯಲ್ಲಿ ಪತ್ರಕಾರ ಫೋನ್ ಆಗಿದೆ, ತಾಲೂಕಿನಲ್ಲಿ ಕೂಡ ಪತ್ರಕಾರ ಫೋನ್ ಆಗಬೇಕು, ತಾವು ನಿವೇಶನ ಕೊಡಬೇಕು. ಇಲ್ಲಾಂದ್ರೆ ಆ ವಿತರ ನಾನು ಬೆಳೆ ಬರಲ್ಲ, ಹಿಂಗೆ ಸ್ಟ್ರೈಕ್ ಮಾಡ್ಬಿಡ್ತೀವಿ, ಸ್ಟ್ರೈಕ್ ಮಾಡ್ಬಿಡ್ತೀವಿ ಅಂತ. ಅದಕ್ಕಾಗಿ ತಾವು ನಿವೇಶನ ನಮ್ಗೆ ಕೊಡಬೇಕು. ನಿವೇಶನ ಮಂಜೂರು ಮಾಡಿದ್ರೆ ನಾವು 100% MLA ನಲ್ಲಿ ಪತ್ರಕಾರ ಫೋನ್ ಮಾಡ್ಕೊಡ್ತೀವಿ. ಬಟ್.